ಈ ದಿನ ನಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ವರ್ಗಾವಣೆಗೊಂಡು ಬೇರೆ ಶಾಲೆಗೆ ತೆರಳುತ್ತಾ ಇರುವಂಥ ಗೌರವಾನ್ವಿತ ಶಿಕ್ಷಕರಾಗಿರುವಂಥ ಶ್ರೀಯುತ ಪ್ರಶಾಂತ ಕುಮಾರ್ ಸರ್ ಅವರು, ದೈಹಿಕ ಶಿಕ್ಷಕರು, ಹಾಗೂ ಶ್ರೀಮತಿ ವಾಣಿ ಎಚ್ ಅವರು, ಪಿ ಸಿ ಎಂ ಶಿಕ್ಷಕರನ್ನ ಬೀಳ್ಕೊಡುಗೆ ಸಮಾರಂಭವನ್ನ ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದಾರೆ. ಇವರಿಬ್ಬರು ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಶಾಲೆಗೆ ಸೇವೆಯನ್ನ ಸಲ್ಲಿಸಲಿಕ್ಕೆ ಪ್ರಥಮವಾಗಿ ಅಪಾಯಿಂಟ್ ಆಗಿ ನಮ್ಮ ಶಾಲೆಗೆ ಬಂದಂಥವರು. ಕಳೆದ ಹನ್ನೊಂದು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಒಂದೇ ಸ್ಕೂಲಲ್ಲಿ ಅವರು ಸೇವೆಯನ್ನ ಸಲ್ಲಿಸಿರುವಂಥದ್ದು ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾಕೆಂತಂದ್ರೆ ಯಾವುದೇ ಸರ್ಕಾರಿ ನೌಕರ ನೌಕರ ನಿಂತ ನೀರಾಗಬಾರ್ದು. ನೋಡಿ, ಈಗ ನಾನು ಹದಿನೆಂಟು ವರ್ಷ ಸರ್ವಿಸು, ನನಗೆ ಇದು ನಾಲ್ಕನೇ ಸ್ಕೂಲು. ಆಲ್ರೆಡಿ ನಾಲ್ಕು ಸ್ಕೂಲ್ ಚೇಂಜ್ ಮಾಡಿದ್ದೀನಿ. ಆದರೆ ಅವರು ಹನ್ನೊಂದು ವರ್ಷದಿಂದ ಒಂದೇ ಸ್ಕೂಲಲ್ಲಿ ಮಾಡಿದರೆ ಅವರ ಒಂದು ಸೇವೆಯನ್ನು ಖಂಡಿತವಾಗ್ಲೂ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ನಮ್ಮ ಪ್ರಶಾಂತ್ ಸರ್ ಬಗ್ಗೆ ಮಾತನಾಡೋದಾದ್ರೆ, ಮುಖ್ಯವಾಗಿ ನಮಗೆ ನೆನಪಿಗೆ ಬರುವಂಥದ್ದು ಶಿಸ್ತು, ಸಮಯ ಪಾಲನೆ, ಹಾಗೆ ನಿಸ್ವಾರ್ಥ ಸೇವೆ, ಜೊತೆಗೆ ದಾನ. ಇದನ್ನ ಈ ನಾಲ್ಕು ಗುಣಗಳನ್ನ ನಾವು ಮರೆಯೋಕ್ಕೆ ಆಗದೇ ಇರುವಂಥದ್ದು. ಅವರಲ್ಲಿರುವಂತಹ ಶಿಸ್ತನ್ನು ನೋಡಿ ಯಾವತ್ತೂ ಕೂಡ ನಮ್ಮ ಸ್ಕೂಲಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಅಥವಾ ಸಾಮಾನ್ಯವಾಗಿ ಸ್ಕೂಲಿನಲ್ಲಿ ಏನೇ ಆದರೂ ಕೂಡ ಅವರು ಶಿಸ್ತುಬದ್ಧವಾಗಿ ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ರು. ಹಾಗೇನೆ ನನ್ನ ಸಮಯ ಪಾಲನೆ ವಿಚಾರದಲ್ಲಂತೂ ಅವರನ್ನ ಮೀರಿಸುವಂಥ ವ್ಯಕ್ತಿ ಯಾರೂ ಕೂಡ ಇಲ್ಲ ಅಂತ ಅನ್ಕೊಂತೀನಿ. ಸಾಮಾನ್ಯವಾಗಿ ಹೇಳೋದಾದ್ರೆ ಸಂಡೇ ಸ್ಯಾಟರ್ಡೇಗಳಲ್ಲೂ ಕೂಡ ಅವರು ನಮ್ಮ ಸ್ಕೂಲಲ್ಲಿ ಬಂದು ವರ್ಕ್ ಮಾಡ್ತಾ ಇದ್ರು. ನನಗೆ ಬರೀ ಸ್ಕೂಲಲ್ಲಿ ಮಾತ್ರ ಅಲ್ಲ, ಸ್ಕೂಲಿನ ಹೊರಗಡೆ ಕೂಡ ಒಬ್ಬ ಅತ್ಯುತ್ತಮ ಗೆಳೆಯನಾಗಿದ್ದರು ನಮ್ಮ ಪ್ರಶಾಂತ್ ಸರ್. ಇವತ್ತು ನಮ್ಮ ಗೆಳೆಯನನ್ನ ನಮ್ಮ ಸ್ಕೂಲಿಂದ ಬೀಳ್ಕೊಟ್ಟು ಕಳಿಸ್ಕೊಡುವಂಥ ಸಮಯ ಬಂದಿದೆ. ಸೊ ಅವ್ರ ಜೊತೆ ಕಳೆದಂತಹ ಪ್ರತಿಯೊಂದು ನಿಮಿಷ ಕೂಡ ಅಮೂಲ್ಯವಾದದ್ದು. ಸಾಕಷ್ಟು ಆಗ್ತಾ ಇಲ್ಲ, ಮತ್ತೆ ಮಾತಾಡ್ತೀನಿ. ನಮ್ಮ ಪ್ರಶಾಂತ್ ಅವರು ಅವರು ಮುಂದೆ ಬನ್ನಿ, ಅವರನ್ನ ಸನ್ಮಾನ ಮಾಡುವಂಥ ಸಮಯ ಬರ್ತದೆ. ಬನ್ನಿ ಸರ್. ಶಿಸ್ತು ಪಾಲನೆ ಬಗ್ಗೆ ಹೇಳ್ತಾರೆ ನೋಡಿ. ಯಾವಾಗಲೂ ಶನಿವಾರ ಭಾನುವಾರ ಕೆಲಸ ಮಾಡಲಿಕ್ಕೆ ಅವ್ರು ಬರ್ತಿದ್ರು. ನಾನು ಭಾನುವಾರ ಫೋನ್ ಮಾಡ್ತಿದ್ದೆ ಅವರಿಗೆ, ಪ್ರಶಾಂತ್ ಸರ್ ಎಲ್ಲಿದ್ದೀರಿ? ಹಾ, ಅವಾಗ ಅವ್ರು ಹೇಳೋರು, ಆಯ್ತು ಈಗ ಸ್ಕೂಲ್ ಹೊರಟಿದ್ದೀನಿ. ನಾನು ಪ್ರತಿ ಸರಿ ಹೇಳೋದು, ನಾನು ಬರ್ತೀನಿ ಸರ್. ಸೊ ಅವ್ರಿಗೆ ಗೊತ್ತಿತ್ತು ನಾನು ಬರೋದೇ ಇಲ್ಲ ಅಂತ. ಆದ್ರೂ ಅವ್ರು ಆಯ್ತು ಬಿಡಿ ಸರ್, ನೀವು ಬರ್ತೀರಿ ಅಂತ ಹೇಳೋರು. ಸೊ ಮತ್ತೆ ಅವರು ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ರು. ಮತ್ತೆ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಕೆಲಸ ಆದ್ರೂ ಸರಿ ನನ್ನ ಜೊತೆ ಯಾವ ಕೆಲಸಕ್ಕಾದ್ರೂ ಅವರು ಸ್ಕೂಲ್ ಕೆಲಸಕ್ಕೆ ಸದಾ ಸಿದ್ಧರಿರ್ತಿದ್ರು. ಅವ್ರನ್ನ ಮರೆಯೋಕೆ ಆಗ್ತಾ ಇರುವಂತಹ ಸಮಯ ಬಂದಿದೆ. ಇನ್ನು ಮಕ್ಕಳ ಪಾಠ ಪ್ರವಚನದ ವಿಚಾರದಲ್ಲಿ ಬಂದ್ರೆ ಅವರು ಸ್ಪೋರ್ಟ್ಸ್ ಅನ್ನ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಯಾವುದೇ ಆಗಲಿ ಎರಡು ಗೇಮ್ ಅನ್ನ ಸೆಲೆಕ್ಟ್ ಮಾಡಿದ್ರು ಅವರು. ಮೊದಲು ಥ್ರೋಬಾಲ್, ಥ್ರೋಬಾಲ್ ಅನ್ನ ಆಡಿಸ್ತಾ ಇರ್ಬೇಕಾದ್ರೆ ಅವರ ಜೊತೆಯಲ್ಲಿ ನಾನು ಕೂಡ ಸಾಕಷ್ಟು ಸಮಯವನ್ನು ಕಳೀತಾ ಇದ್ದೆ. ಮಕ್ಕಳಿಗೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಥ್ರೋಬಾಲ್ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ನಂತರ ಅವರು ಥ್ರೋಬಾಲ್ ಅನ್ನ ಬಿಟ್ಟರು ಆ ಕಾರಣಾಂತರಗಳಿಂದ ಆ ವಾಲಿಬಾಲ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಒಂದು ಸ್ಕೂಲಲ್ಲಿ ಯಾವ ಒಂದು ಟೀಮನ್ನ ರೆಡಿ ಮಾಡ್ತಾರೋ ಆ ಟೀಮು ಅಪೋನೆಂಟ್ಗೆ ಜಾಗೃತರಾಗಿರ್ಬೇಕು. ಆ ರೀತಿ ಟೀಮನ್ನು ಅವರು ರೆಡಿ ಮಾಡ್ತಾ ಇದ್ರು. ಮಕ್ಕಳು ತುಂಬಾ ಉತ್ಸಾಹದಿಂದ ವಾಲಿಬಾಲ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅದರಲ್ಲಿ ನನ್ನ ಪೇರೆಂಟ್ ಆಗಿ ಕೂಡ ತುಂಬಾ ಖುಷಿ ಇದೆ. ನನ್ನ ಮಗನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿ ವಾಲಿಬಾಲ್ ಅಲ್ಲಿ ಆಟ ಆಡ್ತಾನೆ. ಸೊ ಹಿಂದೆ ಇದ್ದಂಥ ಸ್ಕೂಲ್ಗಳಲ್ಲಿ ಯಾವುದೇ ರೀತಿ ಆಟಗಳಿಗೆ ಅವಕಾಶ ಇರ್ತಿರ್ಲಿಲ್ಲ. ನಮ್ಮ ಸ್ಕೂಲಿಗೆ ಬಂದ್ಮೇಲೆ ಅವರಿಗೆ ಆಟ ಆಡಲಿಕ್ಕೆ ಅವಕಾಶ ಆಯಿತು. ಮತ್ತೆ ಅವನು ತುಂಬಾ ಖುಷಿಯಿಂದ ಟೈಮನ್ನು ಸ್ಪೆಂಡ್ ಮಾಡ್ತಾನೆ. ತುಂಬಾ ಜನ ಸ್ಪೋರ್ಟ್ಸ್ ಅಲ್ಲಿ ಇರುವಂತ ಮಕ್ಕಳು ಮತ್ತೆ ಬೇರೆ ಮಕ್ಕಳನ್ನ ನೀವು ಟ್ಯಾಲಿ ಮಾಡಿ ನೋಡಿ, ಅವರ ಒಂದು ಬಾಡಿ ಫಿಸಿಕ್ ಹೇಗಿರುತ್ತೆ, ಸ್ಟ್ರಾಂಗ್ ಆಗಿರ್ತಾರೆ ಅವರ ಫಿಸಿಕ್, ಮತ್ತೆ ಸ್ಟ್ರಾಂಗ್ ಮೈಂಡ್ ಕೂಡ ಅವ್ರಿಗೆ ಇರ್ತದೆ ಸಾಮಾನ್ಯವಾಗಿ. ಹಾಗಾಗಿ ಕ್ರೀಡೆಯ ಒಂದು ಮಹತ್ವವನ್ನ ಸದಾ ಹೇಳ್ಕೊಡ್ತಾ ಇರೋದ್ರಿಂದ ಪ್ರಶಾಂತ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಇಷ್ಟು ದಿನ ಇಷ್ಟು ಕ್ರೀಡಾ ಸ್ಫೂರ್ತಿಯಿಂದ ತಮಗೆ ಸದಾ ಒಳ್ಳೆಯ ಮಾತುಗಳೊಂದಿಗೆ ನಿಮ್ಮನ್ನ ಸ್ಫೂರ್ತಿಯನ್ನ ತುಂಬಿದಂತ ತುಂಬ್ತಾ ಇದ್ದಂತ ಸ್ಫೂರ್ತಿಯ ಚಿಲುಮೆ ಈ ದಿನ ನಮ್ಮ ಬೀಳ್ಕೊಡುಗೆ ಸಮಾರಂಭದಲ್ಲಿ ಆಸೀನರಾಗಿದ್ದಾರೆ. ಆ, ಹಾಗಾಗಿ ಅವರನ್ನ ಬೇರೆ ಅನ್ಯ ಮಾರ್ಗಗಳಿಲ್ಲ. ಯಾಕೆಂದ್ರೆ ಸರ್ಕಾರ ಆಲ್ರೆಡಿ ಹೇಳ್ದಂಗೆ ನಮ್ಮ ಒಂದು ಸಾರ್ವಜನಿಕ ಬದುಕಿನಲ್ಲಿ ನಿಂತ ನೀರಾಗಬಾರದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ತಾ ಇರಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಂತ ಕೊನೆಯ ಎರಡು ಈ ಒಂದು ಶಿಕ್ಷಕ ಬಂಧುಗಳ ಒಂದು ಶಾ- ಆದರ್ಶ ಶಾಲೆಯ ಕಿರೀಟ ಅಂತ ಹೇಳುವ ಇಬ್ಬರು ಕೂಡ ನಿಜವಾಗ್ಲೂ ಇವತ್ತು ನಮ್ಮ ಕಿರೀಟ ತೆಗೆದು ಹೋಗ್ತಿರುವಂತಹ ಸಂದರ್ಭ ಕೂಡ ಬಂದಿದೆ ಅಂತ ಕೂಡ ನನಗೆ ಅನಿಸ್ತಾ ಇದೆ. ಇಬ್ಬರು ಶಿಕ್ಷಕರು ಕೂಡ, ನಮ್ಮ ವಾಣಿ ಮೇಡಮ್ ಅವರಂತೂ ನನ್ನ ಪ್ರಿಯ ಸಹೋದರಿಯವರು, ನನ್ನ ತಂಗಿ ಥರ. ಅವ್ರನ್ನ ಯಾವತ್ತೂ ಕೂಡ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆ, ಕಳೆದ ವರ್ಷ ಕಾರಣಾಂತರಗಳಿಂದ ಅವರು ಆ, ಸ್ಕೂಲಿಗೆ ಸ್ವಲ್ಪ ದಿನ ರಜೆಯನ್ನು ಹಾಕಿದ್ರು. ಆ ಸಂದರ್ಭದಲ್ಲಿ ನಮಗೆಲ್ಲ ಕೂಡ, ಮಕ್ಕಳಿಗೂ ಕೂಡ ತುಂಬಾ ಬೇಸರ ಆಗಿತ್ತು. ಅಂತ ಒಳ್ಳೆ ಟೀಚರು ಮಿಸ್ ಮಾಡ್ಕೊಳ್ಳಿಕ್ಕೆ ನಾವು ರೆಡಿ ಇರಲಿಲ್ಲ. ಸೊ ಮತ್ತೆ ಅವರು ಸುಧಾರಿಸ್ಕೊಂಡು ಮತ್ತೆ ನಮಗೆ ಬಂದಿದ್ದು ತುಂಬಾ ಖುಷಿ ಕೊಟ್ಟರು. ಅವರು ಅವರ ಬಗ್ಗೆ ಒಂದು ಸಣ್ಣ ಕವನವನ್ನು ಬರೆದಿದ್ದೇನೆ. ಏನು ಬೇಜಾರು ಮಾಡ್ಕೊಳ್ಳಲ್ಲ, ಅಂದ್ರೆ ಏನೇ ಹೇಳಿದ್ರು ನಗ್ತಾ ಸುಮ್ಮನಾಗ್ತಾರೆ. ಒಂದು ಕವನವನ್ನು ವಾಚನ ಮಾಡ್ತೀನಿ. ಆದರ್ಶ ವರ್ಣದ ಮೊದಮೊದಲ ರಾಣಿ, ಆದರ್ಶ ವರ್ಣದ ಮೊದಮೊದಲ ರಾಣಿ, ಮಲೆನಾಡಿನ ಸೋದರಿ ನಮ್ಮ ವಾಣಿ, ಮಲೆನಾಡಿನ ಸೋದರಿ ನಮ್ಮ ವಾಣಿ. ಧೀರ ದಿಟ್ಟ ನೇರ ಮಾತುಗಳವು ಕತ್ತಿ ಗುರಾಣಿ, ಧೀರ ದಿಟ್ಟ ನೇರ ಮಾತುಗಳವು ಕತ್ತಿ ಗುರಾಣಿ, ದಣಿವಿರದ ಮನಸೋರದ ಮಾತಿನ ಅರಗಿಣಿ, ದಣಿವಿರದ ಮನಸೋರುವ ಮಾತಿನ ಅರಗಿಣಿ, ಆದರ್ಶ ಬಳಗದ ಮಕ್ಕಳು ತಮಗೆಂದು ಚಿರಋಣಿ, ಚಿರಋಣಿ, ಚಿರಋಣಿ. ಹಾಗೆಯೇ ನಮ್ಮ ಪ್ರಶಾಂತರವರ ಬಗ್ಗೆ ಕೂಡ ಒಂದು ಕವನವನ್ನು ಬರೀಬೇಕು ಅಂತ ಅನ್ಕೊಂಡೆ, ಆದರೆ ಪದಗಳೇ ಸಿಗ್ತಾ ಇಲ್ಲ. ಕವನಗಳನ್ನ ಬರೀಲಿಕ್ಕೆ ಆಗದೇ ಇರುವಂತಹ ಒಂದು ಬಂಧ ಒಂದು ಇದೆ. ಆದ್ರೂ ಕೂಡ ಒಂದು ಎರಡೇನ ಹೇಳ್ತೀನಿ. ಸಾಗರದಂತೆ ಪ್ರಶಾಂತ ಮನದ ನಮ್ಮ ಪ್ರಶಾಂತ, ಸಾಗರದಂತೆ ಪ್ರಶಾಂತ ಮನದ ನಮ್ಮ ಪ್ರಶಾಂತ, ಮರೆಯಲು ಆಗದು ನಿಮ್ಮ ಶ್ರಮ ಈ ಶಾಲೆಗೆ ಅವಿಶ್ರಾಂತ, ಮರೆಯಲಾಗದು ನಿಮ್ಮ ಶ್ರಮ ಈ ಶಾಲೆಗೆ ಅಂತ. ಮಕ್ಕಳ ಸೇವೆ ಹೀಗೆ ಮುಂದುವರಿಯುತ್ತಿರಲಿ, ಮಕ್ಕಳ ಸೇವೆ ಹೀಗೆ ಮುಂದುವರಿಯುತ್ತಿರಲಿ ಎಂದೆಂದು ಅನಂತ ಅನಂತ ಅನಂತ. ಇನ್ನ ನಮ್ಮ ಶಾಲೆಯಲ್ಲಿ ಕೇವಲ ಅವರು ದೈಹಿಕ ಶಿಕ್ಷಕನ ಶಿಕ್ಷಕರು ಮಾತ್ರ ಆಗಿರಲಿಲ್ಲ, ಅವರು ಎನ್ ಎಂ ಎಂ ಎಸ್ ಅಂತ ಒಂದು ಆ, ಪ್ರತಿಭಾನ್ವೇಷಣಾ ಪರೀಕ್ಷೆಯನ್ನ ಆ, ಕೈಗೊಳ್ತಾರೆ. ಅದು ಸರ್ಕಾರಿ ಮತ್ತೆ ಏಡೆಡ್ ಮಕ್ಕಳಿಗೆ ಮಾತ್ರ ಅವಕಾಶ ಇರುವಂಥದ್ದು. ಆ ಒಂದು ಪರೀಕ್ಷೆಯಲ್ಲಿ ನಮ್ಮ ಶಾಲಾ ಮಕ್ಕಳು ನಮ್ಮ ಡಿಸ್ಟಿಕ್ ಅಲ್ಲೇ ನಂಬರ್ ಒನ್ ಅಂತ ಹೇಳ್ಬೋದು. ಆ ಒಂದು ಶ್ರೇಯವನ್ನ ಕಂಪ್ಲೀಟ್ ಆಗಿ, ಪೂರ್ತಿಯಾಗಿ ನಮ್ಮ ಪ್ರಶಾಂತ್ ಅವರಿಗೆ ಹೋಗಬೇಕು. ಜೊತೆಯಲ್ಲಿ ಉಳಿದ ಶಿಕ್ಷಕರ ಶ್ರಮ ಕೂಡ ಇದೆ, ಅದನ್ನು ಕೂಡ ಮರೆಯಕ್ಕಾಗೋದಿಲ್ಲ. ಆದ್ರೆ ಎನ್ ಎಂ ಎಂ ಎಸ್ ಅಂತ ಒಂದು ಎಕ್ಸಾಮ್ ಇದೆ, ಅದರಲ್ಲೂ ಕೂಡ ಸಾಧನೆ ಮಾಡ್ಬೋದು. ಅದನ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟಂತಹ ಒಬ್ಬ ಗ್ರೇಟ್ ಟೀಚರ್ ಅಂತ ಹೇಳಲಿಕ್ಕೆ ನಮ್ಮ ಪ್ರಶಾಂತ್ ಅವರನ್ನ ಹೆಮ್ಮೆಯಿಂದ ಹೇಳ್ತೀನಿ. ಅವರ ಒಂದು ಸೇವೆಯನ್ನ ಈ ಕಾಲದಲ್ಲಂತೂ ಯಾರೂ ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈವರೆಗೂ ನೂರಾರು ಮಕ್ಕಳು ಎನ್ ಎಂ ಎಸ್ ಅಲ್ಲಿ ಪರೀಕ್ಷೆಯನ್ನು ಪಾಸಾಗಿ ಸರ್ಕಾರದಿಂದ ಸಿಗುವಂತಹ ಪ್ರೋತ್ಸಾಹ ಧನವನ್ನ ಪಡ್ಕೊಳ್ತಾ ತಮ್ಮ ಆ, ಶೈಕ್ಷಣಿಕ ಬದುಕಿಗೆ ಸಾಕಷ್ಟು ಸಹಾಯವನ್ನ ಪಡೆದಿದ್ದಾರೆ. ನೋಡಿ, ಅವ್ರಿಗೆ ಇರುವಂತಹ ಪೇಷನ್ಸ್ ಅನ್ನ ಮರೆಯೋಕೆ ಆಗೋದಿಲ್ಲ. ಯಾಕೆಂದ್ರೆ ಈಗಲೂ ಕೂಡ ಎಷ್ಟೋ ಜನ S S L C pass ಆಗಿ ಹೋದ ನಂತರ ಕೂಡ ವಾಪಸ್ ಬಂದು ಒಂದಷ್ಟು ಅಪ್ಲಿಕೇಶನ್ ಹಾಕೊಡಿ ಸರ್ ಅಂತ ಕೇಳ್ತಾರೆ. ಅವರು ಯಾವತ್ತೂ ಇಲ್ಲ ಅಂತ ಹೇಳ್ತಾರಲ್ಲ. ಯಾರಾದ್ರೂ ಸರಿ ಬನ್ನಿ, ನಾನು ನಮ್ಮ ಸ್ಕೂಲಲ್ಲಿ ಇರ್ತೀನಿ ಅಂತೇಳಿ ಆ, ತುಂಬ ಪೇಷನ್ಸ್ ಆಗಿ ಕೂತು ಅವರ ಒಂದು ಅಪ್ಲಿಕೇಶನ್ ಹಾಕೊಳ್ಳುವಂಥದ್ದು ಎಲ್ಲ ಉಚಿತವಾಗಿ ಮಾಡ್ತಾರೆ. ಉಚಿತ ಅನ್ನೋದು ನಮ್ಮ ಪ್ರಶಾಂತ್ ಅವರನ್ನ ನೋಡಿದಾಗ ಮಾತ್ರ ನೆನಪಿಗೆ ಬರುವಂಥದ್ದು. ಪ್ರತಿಯೊಂದಕ್ಕೂ ಕೂಡ ಹಣ ಹಣ ಅಂತ ಕಿತ್ತು ತಿಂತ ಇರುವಂತಹ ಈ ಸಮಾಜದಲ್ಲಿ ಈ ತರ ಒಬ್ಬ ಟೀಚರ್ ಇದ್ದಾರೆ ಅಂತ ಅನ್ನೋದೇ ನಿಜವಾಗ್ಲೂ ನಮ್ಮ ಹೆಮ್ಮೆ. ಸುಮ್ಮನೆ ಇಲ್ಲ, ನಿಮಗೆ ಇಷ್ಟು ಅಚ್ಚುಕಟ್ಟಾಗಿ ಎನ್ ಎಂ ಎಸ್ ಎಕ್ಸಾಮಿಗೆ ತಮ್ಮ ಸಮಯವನ್ನ ನಿಮಗಾಗಿಯೇ ಕಳೆದು ಹೇಳ್ಕೊಟ್ಟಿದ್ದಾರೆ. ಅದು ಫ್ರೀಯಾಗಿ. ಅದರ ಬೆಲೆ ನಿಮಗೆ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ಸೊ ನಾನು ಅದರ ಬೆಲೆ ಹೇಳೋಣ ಟ್ರೈ ಮಾಡ್ತೀನಿ. ಎನ್ ಎಂ ಎಸ್ ಪಾಸ್ ಆಗಬೇಕು ಅಂದ್ರೆ minimum three to five five thousand fees ತಗೊಂಡು ಬೆಳಿಗ್ಗೆ ಸಂಜೆ ಅಂತ ಎಕ್ಸಾಮಿಗೆ ನಾನು ಟೈಮನ್ನು ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಟ್ರೈನಿಂಗ್ ತಗೋಬೇಕು. ಅದನ್ನ.
ಉಚಿತವಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕಳೆದ ಸಾಲಲ್ಲಿ ಉಚಿತವಾಗಿ ಪಾಠ ಪ್ರವಚನಗಳನ್ನು ಮಾಡಿ ನಿಮಗೆಲ್ಲ ಪಾಸ್ ಮಾಡಿಸಿದಂತೆ ತಮ್ಮದೇ ದುಡ್ಡಿಂದ ಪಾಸಾದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮೊಮೆಂಟನ್ನು ತಂದುಕೊಟ್ಟಿದ್ರು. ನೆನಪಿರ್ಬೋದು, ಹೌದಾ? ನೆನಪಿದೆ ನಿಮಗೆಲ್ಲ? ನೆನಪಿಟ್ಕೋಬೇಕು, ಅದನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಆ ಥರ ದಾನ ಅಂತ ಕರೀತಾರೆ. ದಾನ ಕೂಡ ಅವ್ರದ್ದು ಅವರ ಒಂದು ಮನಸ್ಸಲ್ಲಿ ಇರುವಂತ ದೊಡ್ಡ ಗುಣ. ಸೊ ಇದೆಲ್ಲವನ್ನೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ವಾಣಿ ಮೇಡಮ್ ಅವರ ಬಗ್ಗೆ ಹೇಳೋದಾದ್ರೆ, ಅವರೊಬ್ಬ ಅತ್ಯುತ್ತಮ ಶಿಕ್ಷಕರು. ಹನ್ನೊಂದು ವರ್ಷದ ಅವರ ಸೇವೆ ಅಪೂರ್ವವಾದದ್ದು. ಅದರಲ್ಲೂ ನಮ್ಮ ಆ, ಸಹೋದ್ಯೋಗಿಗಳ ಜೊತೆ ಅವರ ಒಡನಾಟ ಮರೆಯಲಾಗದಿರುವಂಥದ್ದು. ಪ್ರತಿದಿನ ಅವರು ಮೈಸೂರಿನಿಂದ ಬರ್ತಾ ಇದ್ರು ಕೂಡ ಸಮಯ ಪಾಲನೆ ಯಾವತ್ತೂ ಕೂಡ ಅವರು ಮರೆತಿಲ್ಲ. ಪ್ರತಿನಿತ್ಯ ಪ್ರೇಯರ್ಗಿಂತ ಮುಂಚೆನೆ ನೈನ್ ಫಿಫ್ಟೀನ್ಗೆ ಅವರು ಹಾಜರಿರ್ತಿದ್ರು. ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಯಾವತ್ತೂ ಕೂಡ ಅವರು ಲೇಟಾಗಿ ಬಂದಂತ ಟೀಚರ್ ಇಲ್ವೇ ಇಲ್ಲ. ಆ ಒಂದು ವಿಚಾರದಲ್ಲಿ ಅವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಸಾಕಷ್ಟು ಮಕ್ಕಳನ್ನ ಸ್ಫೂರ್ತಿಯನ್ನು ತುಂಬಿ ಅವರು ಮುಂದೆ ವಿಜ್ಞಾನ ಮತ್ತೆ ಗಣಿತ ವಿಭಾಗದಲ್ಲಿ ಉತ್ತಮ ಅಂಕಗಳನ್ನು ಗಳಿಸೋದ್ರ ಜೊತೆಗೆ ಶಾಲೆಗೆ ಕೀರ್ತಿ ತರುವಂತಹ ಕೆಲಸವನ್ನ ಕಳೆದ ಹನ್ನೊಂದು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ನಾನು ಈ ಸ್ಕೂಲಿಗೆ ಬಂದು ಇದು ಎಂಟನೇ ವರ್ಷ. ಆ, ಅಂದ್ರೆ ನಾನು ಪ್ರೈಮರಿ ಸ್ಕೂಲ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರುವಂಥದ್ದು ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ. ಎರಡ್ ಸಾವಿರದ ಏಳರಿಂದ ಸುಮಾರು ಈಗ ಹದಿನೆಂಟನೇ ವರ್ಷ ಸರ್ವಿಸ್ ನಡೀತಾ ಇದೆ. ಇದು ನನಗೆ ನಾಲ್ಕನೇ ಸ್ಕೂಲು. ಆದರೂ ಕೂಡ ಇಲ್ಲಿ ಇರುವಷ್ಟು ಸುಮಧುರ ಬಾಂಧವ್ಯ ಎಲ್ಲೂ ಕೂಡ ನನಗೆ ಬೆಳೀಲಿಕ್ಕೆ ಆಗಲಿಲ್ಲ. ಕಾರಣ ಏನು ಅಂತಂದ್ರೆ, ಅಲ್ಲಿ ಶಿಕ್ಷಕರ ಒಂದು ಸಂಖ್ಯೆ ತುಂಬಾ ಕಡಿಮೆ ಇತ್ತು. ಫಸ್ಟು ಡ್ಯೂಟಿ ಮಾಡಿದಂತಹ ಒಂಬತ್ತುವರೆ ವರ್ಷ one man army, single teacher, one man army ಆಗಿದ್ದೆ. ಹಾಗಾಗಿ ಇಲ್ಲಿ ತುಂಬ ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿದ್ದೆ. ಅದರಲ್ಲೂ ಆ, ನಮ್ಮ ಶಿಕ್ಷಕರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಲದು, ಸಮಯದ ಅಭಾವ ಇರೋದ್ರಿಂದ ಸೊ ಉಳಿದವರು ಕೂಡ ಅವಕಾಶ ಕೊಡೋಣ ಅಂಥೇಳಿ ಆ, ಕೊನೆಗೆ ಹೇಳೋದಾದ್ರೆ ಒಂದು ಹಾಡು ನೆನಪಿಗೆ ಬರ್ತಾ ಇದೆ ನನಗೆ. ಯಾವ್ದಿರ್ಬೋದು ಅಂತಂದ್ರೆ, ಮನಸ್ಸು ಹೇಳ ಬಯಸಿದೆ ನೂರೊಂದು, ತುಟಿಯ ಮೇಲೆ ಬಾರದಿದೆ ಮಾತೊಂದು. ಮನಸ್ಸು ಹೇಳ ಬಯಸಿದೆ ನೂರೊಂದು, ತುಟಿಯ ಮೇಲೆ ಬಾರದಿದೆ ಮಾತೊಂದು.
ಗೆಳೆಯನೇ, ವಿದಾಯ ಸೋದರಿ, ವಿದಾಯ ಹೇಳ ಬಯಸುವೆ ನಾನೆಂದು. ನಿಮ್ಮ ಮುಂದಿನ ವೃತ್ತಿ ಜೀವನ ಹಾಗೂ ವೈಯಕ್ತಿಕ ಜೀವನ ಎರಡೂ ಕೂಡ ಸುಮಧುರವಾಗಿರಲಿ. ತುಂಬಾ ಖುಷಿಯಿಂದ, ನೆಮ್ಮದಿಯಿಂದ, ಶಾಂತಿಯಿಂದ ಜೀವನವನ್ನು ನಡೆಸುವಂತಾಗಲಿ. ನಿಮ್ಮ ಎಲ್ಲ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.